ಬಾಡಿ ಹೋದ ಬಳ್ಳಿಯಿಂದ ಹೂವರಳಬಲ್ಲದೆ, ತಂತಿ ಹಾರಿದ ವೀಣೆಯಲ್ಲಿ ನಾದ ಹೊಮ್ಮಬಲ್ಲದೆ, ಮನಸ್ಸು ಕಂಡ ಆಸೆಯಂತೆ ಕನಸಿನಂತೆ ಕರಗಿತಲ್ಲ ಉಲ್ಲಾಸ ಇನ್ನೆಲ್ಲಿದೆ? ಬಾಡಿ ಹೋದ ಬಳ್ಳಿಯಿಂದ ಹೂವರಳಬಲ್ಲದೆ. ಹಣತೆಯಲ್ಲಿ ದೀಪ ಉರಿದು ಬೆಳಕಿನಲ್ಲಿ ಬಾಳುವೆ, ದರೆಯು ಹತ್ತಿ ಉರಿಯುವಾಗ ಬದುಕು ಎಲ್ಲಿ ಓಡುವೆ? ದರೆಯು ಹತ್ತಿ ಉರಿಯುವಾಗ ಬದುಕಲೆಲ್ಲಿ ಓಡುವೆ? ಬಳಿ ಹೋದ ಬಳ್ಳಿಯಿಂದ ಹೂವರಳ ಬಲ್ಲದೆ. ಆ ಆ ಆ
ದೇವ ಜಗದ್ರಕ್ಷಕ, ಎಂತಹ ಘೋರ ದುರಂತವನ್ನ ನನ್ನ ಬಾಳಿನಲ್ಲಿ ತಂದಿದ್ದೀಯಲ್ಲ ದೇವ. ಬರೀ ಕಷ್ಟಗಳ ಸುರಿಮಳೆಯನ್ನೇ ಸಹಿಸಬೇಕಂತ ನನ್ನನ್ನ ಈ ಭೂಮಿಯಲ್ಲಿ ತಂದಿದ್ದೀಯೇನಪ್ಪ, ತಂದಿದ್ದೀಯಾ? ಬಡತನದಲ್ಲಿ ಹುಟ್ಟಿ ಬೆಳೆದು ವರದಕ್ಷಿಣೆಯ ಕೊಡುವ ಆಸೆ ಇಲ್ಲಿ ಶಕ್ತಿಯೇ ಇಲ್ಲದೆ ದುಃಖ ಪಡುತ್ತಿರುವಾಗಲೇ ಆ ದೇವ ಮಾನವನಂತೆ ಅಮಿತ ಪ್ರಭು ನನ್ನ ಕೊರಳಿಗೆ ಮಾಂಗಲ್ಯ ಭಾಗ್ಯವನ್ನ ನೀಡಿದ. ಇನ್ನೇನು ಖುಷಿ ಪಡುವಷ್ಟರಲ್ಲಿಯೇ ಆ ದೇವ ಮಾನವನೇ ದಾನವನಾಗಬೇಕೇ, ದಾನವನಾಗಬೇಕೇ?
ಪತಿಯ ಪ್ರೇಮದಿಂದ ವಂಚಿತಳಾಗಿ ದೂರ ಇರುವುದಕ್ಕಿಂತ ನಾನು ಆತ್ಮಹತ್ಯೆ ಮಾಡಿಕೊಳ್ಳುವುದೇ ನಿಜವಾದ ಪತಿಯಿಂದ ದೂರಾಗಿ ಗಂಡ ಬಿಟ್ಟವಳು ಅನಿಸಿಕೊಳ್ಳುವುದಕ್ಕಿಂತ ನಾನು ಸಾಯುವುದೇ ಮೇಲು. ಹೌದು, ನಾನು ಸಾಯಲೇ. ಬಿಟ್ಟು ಬಿಡು ನನ್ನನ್ನ, ನಾನು ಸಾಯಬೇಕು.
ಇದೇನ್ ಮಾಡ್ತಾ ಇದೀಯ ಪೂಜಾ?
ಅದನ್ನೆಲ್ಲ ತಗೊಂಡು ನೀನೇನು ಮಾಡ್ತೀಯ? ಬಿಡು ನನ್ನನ್ನ, ನಾನು ಸಾಯಬೇಕು.
ಪೂಜಾ, ಏನೇನೋ ಮಾತನಾಡ್ತಾ ಇದೆಯಲ್ಲ, ಸಾಯುವುದಂತದ್ದು ಏನಾಯ್ತು ನಿನಗೀಗ? ನಿನ್ ಬುದ್ಧಿ ಕೆಟ್ಟಿಲ್ಲ ತಾನೆ?
ಜೀವನದಲ್ಲಿ ನೊಂದು ಬೆಂದು ಆತ್ಮಹತ್ಯೆ ದಾರಿ ಎಂದು ನೆನೆಸಿ ಶಿವಾರ್ಪಣೆಯನ್ನ ಮಾಡಬೇಕಾದ ನನಗೆ ನನ್ನನ್ನ ಕೇಳುವವನು ನೀನೇ ಯಾರು? ನಾನು ಸಾಯ್ತಾ ಇದ್ದೇನೆ, ಬಿಡು ನನ್ನ.
ಪೂಜಾ, ಹುಚ್ಚಿ ಹಾಗೆ ಏನೇನೋ ಮಾತನಾಡ್ತಾ ಇದೀಯಾ. ನೋಡು ಪೂಜಾ, ನೋಡು ಪೂಜಾ, ನೀನು ಹೇಳದೆ ಇದ್ರು ನಿನ್ನ ಜೀವನದಲ್ಲಿ ಏನು ನಡೆದಿದೆ ಅನ್ನೋದು ನನಗೆ ಚೆನ್ನಾಗಿ ಗೊತ್ತು. ಏಕಪತ್ನಿ ವ್ರತಸ್ಥ ಶ್ರೀರಾಮಚಂದ್ರ ವ್ರತ ಭಂಗ ಮಾಡಿಕೊಂಡಿದ್ದಾನೆ. ರಾಮ ರಾವಣನಾಗಿದ್ದಾನೆ. I right? ಈಗಲಾದ್ರೂ ಅರಿವಾಯ್ತಾ ಆ ನಿ ಆ ನಿನ್ನ ಗಂಡ ಆದರ್ಶವಾದಿ ಗಂಡನ ನಿಜ ರೂಪ? ನೋಡು ಪೂಜಾ, ಗಂಡನೇ ದೇವರೆಂದು ತಿಳಿದುಕೊಂಡೆ, ಆದರ್ಶ ಪತಿಗೆ ಅನುರೂಪ ಸತಿಯಾಗಲು ಹೋದೆ. ಆದ್ರೆ ಆ ನಿನ್ನ ಗಂಡ ಪರ ಸ್ತ್ರೀಯರ ಜೊತೆ ಸೀರೆ ಸೆರಗಲ್ಲಿ ಮುಖ ಮರೆಸಿ ಲಲ್ಲೆ ಹಾಡ್ತಾ ಇರುವುದನ್ನ ಕಣ್ಣಾರೆ ಕಂಡು ಸಹಿಸಲಾರದೆ ನಿನ್ನ ಬದುಕಿಗೆ ಮಂಗಳ ಹಾಡ್ಲಿಕ್ಕೆ ಹೋಗ್ತಾ ಇದ್ಯಾ? ನೋಡು ಪೂಜಾ, ಅಮಿತನ ಗುಣ ನನಗೆ ಮೊದಲೇ ಗೊತ್ತಿತ್ತು. ಅವನು ನಿನ್ನನ್ನು ಮದುವೆ ಆದದ್ದು ಆದರ್ಶ ತೋರ್ಸೋದಕ್ಕಲ್ಲ, ನಿನ್ನ ದೇಹ ಸುಖಕ್ಕೆ. ನೋ, ಅದಕ್ಕೆ ಅವನು ಯಾವತ್ತೋ ನಿನ್ ಮೇಲೆ ಕಣ್ಣಿಟ್ಟಿದ್ದ. ಅದಕ್ಕೆ ಮೊದಲು ಮದುವೆ, ನಿನ್ನ ಮೊದಲ ಮದುವೆ ನಿಶ್ಚಯವಾದಾಗ ವರಮಾಸೆಯ ಮುದುಕನೆಂಬ ಕಾರಣ ನೀಡಿ ಆ ಮದುವೆನೇ ಮುರಿದು ಹಾಕದ. ಆಮೇಲೆ ನನ್ನೊಂದಿಗೆ ನಿನ್ನ ಮದುವೆ ನಿಶ್ಚಯವಾದಾಗ ಹಣದ ಸಹಾಯ ಮಾಡುತ್ತೇನೆಂದು ನಂಬಿಸಿ ಮುದ್ದಾಮಾಗಿ ಕೊನೆ ಗಳಿಗೆಯಲ್ಲಿ ಮೋಸ ಮಾಡಿದ್ದ. ನೋಡು, ಅಮಿತನ ಗುಣ ನನಗೆ ಮೊದಲೇ ಗೊತ್ತಿತ್ತು. ನೋಡು, ನೀನು ಆತ್ಮಹತ್ಯೆ ಮಾಡಿಕೊಳ್ಳುವುದಕ್ಕಿಂತ ನೋಡು, ಸುಮ್ಮನೆ ಆತ್ಮಹತ್ಯೆ ಮಾಡಿಕೊಳ್ಬೇಡ. ನೋಡು, ಬದುಕಿರುವಷ್ಟು ದಿನ ನಮ್ಮಂತಹ ಪುರುಷರೊಂದಿಗೆ ಸೇರಿ ಹಾಯಾಗಿ ನಿನ್ನ ಜನ್ಮವನ್ನು ಸಾರ್ಥಕ.
ಇಲ್ಲ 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 ಇಲ್ಲ, ಇದು ಮಾತ್ರ ಖಂಡಿತ ಸಾಧ್ಯವಿಲ್ಲ. ನಾನು ಸಾಯ್ತಾ ಇದ್ದೇನೆ, ಬಿಟ್ಟು ಬಿಡು ನನ್ನನ್ನ.
ಪೂಜಾ, ನಿನ್ನ ಹು ಏನ್ ನೀನು ನಿನ್ನ ಹುಚ್ಚುತನಕ್ಕೆ ನಗಬೇಕೋ ಅಳಬೇಕೋ ಒಂದು ಗೊತ್ತಾಗ್ತಾ ಇಲ್ಲ. ನೋಡು ಪೂಜಾ, ಎಷ್ಟೋ ಜನ್ಮದ ಮಾನ ಎಷ್ಟೋ ಜನ್ಮದ ಪುಣ್ಯದ ಫಲವಾಗಿ ನೀನು ಈ ಈ ಮಾನವನ ಜನ್ಮದಲ್ಲಿ ಹುಟ್ಟಿ ಬಂದಿದ್ಯಾ. ಅದರಲ್ಲೂ ಆ ಅಪ್ಸರೆಯನ್ನು ನಾಚಿಸುವ, ಕಣ್ಣು ಕೊರೆಯಿಸುವ ಸೌಂದರ್ಯದ ಭಂಡಾರವನ್ನೇ ಪಡೆದು ಬಂದಿದ್ಯಾ. ಅಂದಾಗ ಸುಮ್ಮನೆ ಆತ್ಮಹತ್ಯೆ ಮಾಡಿಕೊಂಡು ಜೀವ ಕಳೆದುಕೊಳ್ಳುವುದಕ್ಕಿಂತ ನೋಡು, ನೀನು ನನ್ನೊಂದಿಗೆ ಸೇರಿ ಹಾಯಾಗಿ ನಿನ್ನ ಜೀವನವನ್ನ ಆ ಪೂಜಾ.
ನನ್ನ ಗಂಡ, ನನ್ನ ಪವಿತ್ರವಾದ ಈ ದೇಹವನ್ನ ನಿನ್ನಂತ ಹೊಲಸು ನಾಯಿಗಳಿಗೆ ಉಣಬಡಿಸುವುದಕ್ಕಿಂತ ಮುತ್ತೈದೆಯಾಗಿ ಸಾಯುವುದೇ.
ಪತಿವ್ರತೆ ಮುತ್ತೈ ತಾಳಿ ಕಟ್ಟಿದ ಗಂಡ ಬೇರೊಬ್ಬ ಹೆಣ್ಣಿನ ಮಿಂಡನಾಗಿರುವಾಗ ನೀನು ಪತಿವ್ರತೆಯಾಗುವ ಕನಸು ಕಾಣುವುದು ಬರೀ ದಂಡ. ನೋಡು ಪೂಜಾ, ನೀನು ಆತ್ಮಹತ್ಯೆ ಮಾಡಿಕೊಳ್ಳುವುದಕ್ಕಿಂತ ನಿನ್ನ ಗಂಡ ಮಾಡಿದ ತಪ್ಪಿಗೆ ನೀನು ಆತ್ಮಹತ್ಯೆ ಮಾಡಿಕೊಳ್ಳುವುದಕ್ಕಿಂತ ನಮ್ಮ ನನ್ನಂತ ಗಂಡು ಒಂದು ಗಂಡನೊಂದಿಗೆ ನೀನು ಸೇರಿ ಹಾಯಾಗಿ ನಿನ್ನ ಜನ್ಮವನ್ನ ಸಾರ್ಥಕ ಮಾಡಿಕೊ.
ಕಾರ್ತಿಕ, ನನ್ನ ಗಂಡ ಎಂಥವನೇ ಆಗಿರಲಿ, ಆದರೆ ನಾನು ಮಾತ್ರ ಕನಸು ಮನಸ್ಸಿನಲ್ಲಿ ಬೇರೆಯವರನ್ನ ಎಣಿಸಲಾರೆ. ಅವರು ಎಂದಿದ್ದರು ನನ್ನವರು, ನನ್ನ ಮನೆಯ ದೇವರು.
ಮನೆ ದೇವರು, ಆ ನಿನ್ನ ಮನೆ ದೇವರಿಗೆ ಪೂಜೆ ಮಾಡ್ಲಿಕ್ಕೆ ಬೇರೊಬ್ಬ ಪೂಜಾರಣಿ ಇರಬೇಕಾದ್ರೆ ನೀನ್ ಯಾಕೆ ಈ ಕಾರ್ತಿಕನೆಂಬ ದೇವರಿಗೆ ಪೂಜಾರಣಿಯಾಗಿ ಪ್ರೇಮ ಪೂಜೆ ಮಾಡಬಾರ್ದು? ಕಮಾಂಡ್ ಯಾರ್, ನಿನಗೋಸ್ಕರ ನನ್ನ ಜೀವ ತಹ ತಹಿಸುತ್ತಿದೆ. ಕಮಾನ್ ಕಮಾನ್.
ಬೇಡ ಕಾರ್ತಿಕ, ಬೇಡ. ಈಗಾಗಲೇ ಜೀವನದಲ್ಲಿ ನೊಂದು ಬೆಂದು ಜೀವನವೇ ಬೇಡ ಎನ್ನುವ ಸ್ಥಿತಿಯಲ್ಲಿ ಬರಬೇಕಾದ ನನ್ನನ್ನ ಅಪವಿತ್ರಳನ್ನಾಗಿ ನೀನು ಮಾಡಬೇಡ. ನಿನ್ನ ದಾರಿಯನ್ನ ಹಿಡಿದು ಹೊರಟು ಹೋಗು ಇಲ್ಲಿಂದ.
ಬೇಡ ಪೂಜಾ, ಬೇಡ. ಒಂದೇ ಒಂದು ಸಲ ನಿನ್ನ ಸುಖ ನನಗೆ ಕೊಟ್ರೆ ನಾನು ಗಪ್ ಚಿಪ್ ಮಾಡು ಹೊರಟು ಹೋಗ್. ಕಮಾನ್ ಕಮಾನ್ ಕಮಾನ್.
ನನ್ನನ್ನ ಕಾಪಾಡಲು ಆ ಜಗನ್ಮಂಗಲೆ, ಆ ತಾಯಿ ನನ್ನನ್ನ ಕಾಪಾಡೇ ಕಾಪಾಡ.
ಕಮಾನ್ ಜಗನ್ಮಂಗಳೇ.
You rascal, ಅಬಲೆ ಹೆಣ್ಣು ರಸ್ತೆ ಒಬ್ಬಳೇ ಸಿಕ್ಕಿದಾಳೆ ಅಂತ ಹೇಳಿ ಅವಳಿಗೆ ಈ ರೀತಿ ಮಾಡ್ಲಿಕ್ಕೆ ನಾಚಿಕೆ ಆಗುದಿಲ್ವಲ್ಲ ನಿನಗೆ? ಛೇ!
ನಾಚಿಕೆ ಮಿಸ್ಟರ್ ಸೂರಜ್, ನನಗೆ ನಾಚಿಕೆ ಇದೆ ಅಂತ ನೀನು ಕೇಳ್ತಾ ಇದೆಯಲ್ಲ, ಇದೇ ಪ್ರಶ್ನೆನ ಮೊದಲು ನೀನು ನಿನ್ನ ಹೆಂಡತಿಯನ್ನ ಹೋಗಿ ಕೇಳು. ಅವಳು ಮಾಡಿದ ಹೇಸಿ ಕಾರ್ಯಕ್ಕೆ ನೀನು ನಾಚಿಕೆ ಪಟ್ಕೊಳ್ಳುವು.
ಏನ್ ಬೊಗಳ್ತಾ ಇದೀಯಾ ನಾಲಾಯಕ?
ಸೂರಜ್, ಬೊಗಳ್ತಾ ಇಲ್ಲ, ನಿಜ ಸ್ಥಿತಿ ಅರಿವು ಮಾಡಿಕೊಡ್ತಾ ಇದ್ದೀನಿ. ನಿನ್ನ ಪತ್ನಿ, ಧರ್ಮ ಪತ್ನಿ ಆ ಪೂಜಾಳ ಪತಿಯೊಂದಿಗೆ ಅನೈತಿಕ ಸಂಬಂಧ ಇಟ್ಟುಕೊಂಡಿದ್ದನ್ನ ಈ ಪೂಜಾ ಕಣ್ಣಾರೆ ಕಂಡು ಸಹಿಸಲಾರದೆ ಆತ್ಮಹತ್ಯೆ ಮಾಡಿಕೊಳ್ಳಲು ಪ್ರಯತ್ನಿಸಿದ್ಲು. ಪಾಪ, ಆತ್ಮಹತ್ಯೆ ಮಾಡಿಕೊಳ್ಳುವಳನ್ನ ಬದುಕಿಸಿ ಹೊಸ ಜೀವನ ಕೊಡೋ ಕೊಡೋಣ ಅಂತ ನಾನು ಬಂದ್ರೆ ಇವಳು ಒಪ್ಪುತ್ತಾ? ಇವಳನ್ನ ಸುಮ್ಮನೆ ಬಿಟ್ಬಿಡೋದಕ್ಕೆ ನನ್ನ ಮನಸ್ಸು ಒಪ್ಪಿಲ್ಲ. ಇದು ನಡೆದ ಘಟನೆ. ಈಗ ಹೇಳು ಆಮೇ ಈಗ ಹೇಳು ಸುರಾಜ್, ತನ್ನ ಪ ತನ್ನ ಪತಿಯಿಂದ ಮೋಸ ಹೋದ ಇವಳನ್ನ ಪಡೆಯಲು ಬಯಸಿದ್ದು ನನ್ನ ಕಾರ್ಯಕ್ಕೆ ನಾನು ನಾಚಬೇಕು, ಅಥವಾ ತನ್ನ ಗಂಡನಿಗೆ ಮೋಸ ಮಾಡಿ ದ್ರೋಹ ಬಗೆದು ಇವಳ ಪತಿಯೊಂದಿಗೆ ಅನೈತಿಕ ಸಂಬಂಧ ಇಟ್ಟುಕೊಂಡಳಲ್ಲ, ನಿನ್ನ ನಿಮ್ ನಿನ್ನ ಹೆಂಡತಿಯ ಮಾಡಿದ ಕಾರ್ಯಕ್ಕೆ ನೀನು ನಾಚಿಕೆ ಪಟ್ಕೊಳ್ಬೇಕು.
ಏಯ್, ನೀನು ಬೊಗಳಿದಂತೆ ಕೇಳಲಿಕ್ಕೆ ನಾನೇನು ಮೂರ್ಖನಲ್ಲ ಕಣೋ.
ಹೇಳು.
ನೀನು ಹೇಳೋದೆಲ್ಲ ಕೇಳಲಿಕ್ಕೆ ನಾನೇನು ಮೂರ್ಖ ಅಂತ ತಿಳ್ಕೊಂಡಿದ್ಯಾ? ಇನ್ನೊಂದ್ಸಲ ಈ ರೀತಿ ಮಾತಾಡಿದ್ರೆ ನಿನ್ನ ರಕ್ತನೇ ಹೀರಿಬಿಡ್ತೀನಿ.
ಓಕೆ, ನನ್ನ ಮಾತು ನಮ್ದೇ ದೊಡ್ಡಿಲ್ಲ. ಇದೇ ಪ್ರಶ್ನೆನ ಈ ವಿಷಯದಲ್ಲಿ ಒಂದೇ ಒಂದು ಸಲ ಪೂಜಾಳನ್ನು ಕೇಳಿ ನೋಡು. ತನ್ನ ಗಂಡ ಮಾಡಿದ ತನ್ನ ಗಂಡ ಮಾಡಿದ ಆ ಹೀನ ಕಾರ್ಯವನ್ನ ಹೇಗೆ ಮಾಡಿದ ಅವಳಲ್ಲೇ ಕೇಳು ನೋಡು, ಒಂದು ಸಲ ಕೇಳು ನೋಡು. ನಿನ್ನ ಪತ್ನಿಯ ಪ್ರಣಯ ಪ್ರಸಂಗದ ಕಥೆಯನ್ನ ಕೇಳಿ ನೋಡು.
ಪೂಜಾ, ಒಂದೇ ಒಂದ್ಸಲ, ಒಂದೇ ಒಂದ್ಸಲ ಸುಳ್ಳು ಅಂತ ಹೇಳ್ಬಿಡು ಪೂಜಾ, ಸುಳ್ಳು ಅಂತ ಹೇಳ್ಬಿಡು.
ಹೌದು,
ಈ ಕಾರ್ತಿಕ್ನನ್ನ ಇಲ್ಲೇ ಮಟ್ಟ ಮುಗಿದು ಉಗಿದು ಬಿಡ್ತೇನೆ ಪೂಜಾ. ಹೇಳು ಪೂಜಾ, ಯಾಕೆ ಪೂಜಾ ಸುಮ್ಮನೆ ಆಗ್ಬಿಟ್ಟೆ? ಹೇಳು ಪೂಜಾ.
ಹೌದಣ್ಣ, ಹೌದಣ್ಣ, ಕಣ್ಣಾರೆ ಕಂಡಂತಹ ಕಟು ಸತ್ಯ. ಕಾರ್ತಿಕ ಹೇಳುವ ಮಾತು ನಿಜ, ನಿಜ ಅಣ್ಣ, ನಿಜ.
ಮಿಸ್ಟರ್ ಸುರಾಜ್, ಈಗಲಾದರೂ ಅರ್ಥವಾಯ್ತಾ ನಿನ್ನ ಪತ್ನಿಯ ಪ್ರಣಯ ಪ್ರಣಯ ಪ್ರಸಂಗದ ಕಥೆಯನ್ನ? ಅದು ಪತಿವ್ರತೆ ನಿನ್ನ ಹೆಂಡತಿಯ ಪ್ರಸಂಗದ ಕಥೆನ.
ಹೆಂಡತಿ ಸೌಮ್ಯ ಸ್ವಭಾವದಳೆಂದು ತಿಳಿದು ಸೌಮ್ಯಳನ್ನ ಮದುವೆಯಾದೆ. ಸೌಮ್ಯ ನನಗೆ ಈ ರೀತಿ ಮೋಸ ಮಾಡಿದ್ಲೆ. ಛೆ, ನನ್ನ ಸ್ನೇಹಿತ ಅಮಿತ್ ಮುಗ್ಧ ಆದಂತ ಇಂಥ ಹೆಂಡತಿಯನ್ನ ಬಿಟ್ಟು ಅತ್ತಿಗೆ ಸಮಾನಳಾದ ನನ್ನ ಸೌಮ್ಯಳ ಜೊತೆಗೆ ಅನೈತಿಕ ಸಂಬಂಧವನ್ನಿಟ್ಟುಕೊಳ್ಳುವುದು ಇಂಥ ನೀಚ ಹೀನ ಮಟ್ಟಕ್ಕೆ ಇಳಿದು ಬಿಟ್ನೆ. ಇದನ್ನೆಲ್ಲ ನಂಬೋಕೆ ಸಾಗ್ತಾ ಇಲ್ಲ, ಇದನ್ನೆಲ್ಲ ನಂಬೋಕೆ ಆಗ್ತಾ ಇಲ್ಲ. ಆದರೂ ಸರಿಯಾಗಿ ಕುಲಂಕುಷವಾಗಿ ಇದನ್ನ ಸರಿ ಮಾಡಲೇಬೇಕು. ಪೂಜಾ, ನೀನೀಗ ನಿನ್ನ ತವರು ಮನೆಗೆ ಹೋಗು. ನಿನ್ನ ಅಣ್ಣ ಅಲ್ಲಿ ಪೊಲೀಸಲ್ಲಿದ್ದಾನೆ. ನೀನು ಯಾವುದಕ್ಕೂ ಚಿಂತೆ ಮಾಡಬೇಡ. ಆದಷ್ಟು ಬೇಗ ಅಮಿತ್ನನ್ನ ಮಾತನಾಡಿ ನಿನ್ನ ಸಂಸಾರವನ್ನ ನಾನು ಸರಿ ಮಾಡ್ತೇನೆ ಪೂಜಾ. ದಯವಿಟ್ಟು ನೀನು ಇಂಥ ಕಾಮುಕನಿರೋ ಕಡೆಗೆ ನೀನು ಇರಬಾರ್ದು. ಕಾರ್ತಿಕ್, ಇನ್ನೊಂದ್ಸಲ ಏನಾದ್ರೂ ನೀನು ನನ್ನ ಸಹೋದರಿ ಅಂತ ಪೂಜಾಳ ಮೇಲೆ ಕಣ್ಣಿಟ್ರೆ ನಿನ್ನನ್ನು ನಿಜವಾಗಲೂ ಹುಡ್ಸ್ತೀರ ಅನ್ಬಿಡ್ತೀನಿ.
ಯಾವುದು ಪ್ರೀತಿ, ಎಲ್ಲಿದೆ ನೀತಿ, ಈ ಮೋಹದಾಹ ಮುಳ್ಳಿನ ರೀತಿ ಬಿರುಕು ಕಾಡಿದರೆ ಹೀಗೇತಕ್ಕೆ
ತವ್ರ ಮನೆಗೆ ಹೋಗು ಬಾ ಪೂಜಾ.
ಹೀಗೇತಕ್ಕೆ? ಯಾವುದು ಪ್ರೀತಿ, ಎಲ್ಲಿದೆ ನೀತಿ, ಈ ಮೋಹದಾಹ ಮುಳ್ಳಿನ ರೀತಿ ಇರಿದು ಕಾಡುವುದೇ ಹೀಗೇತಕ್ಕೆ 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 ಹೀಗೇತಕ್ಕೆ?
ಹೋಗು ಸುರಾಜ್, ಹೋಗು. ಈ ಕಾರ್ತಿಕನ ಚಕ್ರವ್ಯೂಹದಲ್ಲಿ ಬಿದ್ದು ಸಿಲುಕಿದೆ ಎಂಬುದು ನಿಮಗೇನು ಗೊತ್ತು? ಈ ಚಕ್ರವ್ಯೂಹದಿಂದ ತಪ್ಪಿಸಿಕೊಳ್ಳಲು ಈಗ ನಿಮಗಾವ ಮಾರ್ಗವಿಲ್ಲ. ನನ್ನ ಕುತಂತ್ರದ ಕಾರಾಸ್ಥಾನದಲ್ಲಿ ನೀವೆಲ್ಲ ಸಿಕ್ಕಿ ಬಿದ್ದಿರುವುದೆಂಬುದು ನಿಮಗೇನು ಗೊತ್ತು? ಈ ಕಾರ್ತಿಕನ ಕುತಂತ್ರ ಇನ್ನೂ ಮುಗಿಯಲಿಲ್ಲ. ಇನ್ನು ಮುಂದೆ ಇದೇ ನಿಮಗೆಲ್ಲರಿಗೂ ಮಾರಿ ಹಬ್ಬ. ನಾ ರಚಿಸಿದ ಕಾರಾಸ್ಥಾನದಿಂದ ಅತ್ತ ಅಮಿತ್ ಹಾಗೂ ಪೂಜಾಳ ಬಾಳಲಿ ಕಾಡ್ಗಿಚ್ಚು ಹತ್ತಿಕೊಂಡರೆ ಇತ್ತ ಸೌಮ್ಯ ಹಾಗೂ ಸೂರಜನ ಬಾಳಿನಲ್ಲಿ ಜ್ವಾಲಾಮುಖಿಯೇ ಸ್ಫೋಟಿಸಿಗೆ. ಇಷ್ಟಕ್ಕೆ ಮುಗಿಯಲಿಲ್ಲ ಈ ಕಾರ ಈ ಕಾರ್ತಿಕನ ಕಾರಾಸ್ಥಾನ. ಆ ಪೂಜಾ ಮತ್ತೆ ಸೌಮ್ಯಾಳ ದೇಹ ಸುಖ ಸವಿಯುವರೆಗೂ ನನ್ನ ಮನಸ್ಸಿಗೆ ಸಮಾಧಾನವಿಲ್ಲ. ಕಾರ್ತಿಕ್, ನಾನು ಏನು ಹೇಳ್ತೀನಿ ಅದನ್ನೇ ಮಾಡ್ತೀನಿ. That is Karthik. ನಾನೇ ಬೇರೆ, ನನ್ನ ಸ್ಟೈಲೇ ಬೇರೆ. That is my own business. ಅದಕ್ಕೆ ಹೇಳುದು, ನನಗಾದ ಅವಮಾನಕ್ಕೆ ಇಷ್ಟು ಮಾಡದಿದ್ದರೆ ಈ ಭೂಮಿಯ ಮೇಲೆ ಕಾರ್ತಿಕನಾಗಿ ಹುಟ್ಟಿ ಏನು ಪ್ರಯೋಜನ? That is Karthik. Just wait and watch.